ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 28ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಕುಂಭನು ಸುಗ್ರೀವನಿಂದಲೂ ನಿಕುಂಭನು ಹನುಮಂತನಿಂದಲೂ ಹತರಾದಾಗ ರಾವಣನು ಹತಾಶನಾಗಿ ಮಕರಾಕ್ಷನನ್ನು ಯುದ್ಧಕ್ಕೆ ಕಳಿಸುವಂತಹ ಪ್ರಸಂಗ. ನಿಕುಂಭನು ಹತನಾದನೆಂದು ಕುಂಭನು ಕೆಡವಲ್ಪಟ್ಟನೆಂದು ಕೇಳಿ ರಾವಣನು ಅತ್ಯಂತ ಕುಪಿತನಾಗಿ ಬೆಂಕಿಯಂತೆ ಉರಿದು ಬಿದ್ದನು. ರಾಕ್ಷಸನು ಕೋಪ ದುಃಖಗಳೆರಡರಿಂದಲೂ ಬಹಳವಾಗಿ ಮೈಮರೆತು ವಿಶಾಲ ನೇತ್ರನಾದ ಖರನ ಮಗ ಮಕರಾಕ್ಷನಿಗೆ, ಮಗನೇ ಹೋಗು, ನನ್ನ ಆಜ್ಞೆಯಂತೆ ಸೇನಾ ಸಮೇತನಾಗಿ ಹೋಗಿ ರಾಮನನ್ನು ಲಕ್ಷ್ಮಣನನ್ನು ಆ ಕಪಿಗಳನ್ನು ಜಯಿಸು ಎಂದು ಆಜ್ಞೆ ಮಾಡಿದನು. ರಾವಣನ ಮಾತು ಕೇಳಿ ತಾನೇ ಶೂರನೆಂದು ಭಾವಿಸಿದ್ದ ಖರಪುತ್ರನಾದ ಮಕರಾಕ್ಷನೆಂಬ ರಾಕ್ಷಸನು ಆಗಲಿ ಎಂದು ಸಂತೋಷದಿಂದ ನುಡಿದನು. ರಾವಣನ ಆಜ್ಞೆಯಂತೆ ಆ ಬಲಾಢ್ಯನು ರಾವಣನಿಗೆ ಪ್ರದಕ್ಷಿಣ ನಮಸ್ಕಾರಗಳನ್ನು ಮಾಡಿ ಶುಭ್ರವಾದ ಆ ಭವನದಿಂದ ಹೊರಹೊರಟನು. ಸಮೀಪದಲ್ಲಿ ಇದ್ದ ಸೇನಾಧ್ಯಕ್ಷನಿಗೆ ಖರಪುತ್ರನು ರಥವನ್ನು ಬೇಗ ತರಿಸು, ಸೈನ್ಯವನ್ನು ಬೇಗನೆ ಕರೆಯಿಸು ಎಂದನು. ಆತನ ಮಾತನ್ನು ಕೇಳಿ ರಾಕ್ಷಸನಾದ ಸೇನಾಧ್ಯಕ್ಷನು ರಥವನ್ನು ಸೈನ್ಯವನ್ನು ಸಮೀಪಕ್ಕೆ ಬರಮಾಡಿಸಿದನು. ರಥಕ್ಕೆ ಪ್ರದಕ್ಷಿಣೆ ಮಾಡಿ ರಾಕ್ಷಸನು ಮೇಲೇರಿ ಬೇಗನೆ ನನ್ನ ರಥವನ್ನು ನಡೆಸು ಎಂದು ಸಾರಥಿಗೆ ಪ್ರೇರೇಪಿಸಿದನು. ಬಳಿಕ ಆ ರಾಕ್ಷಸರೆಲ್ಲರಿಗೂ ಮಕರಾಕ್ಷನು ಹೀಗೆಂದನು: ರಾಕ್ಷಸರಿರ, ನೀವೆಲ್ಲರೂ ನನ್ನ ಎದುರಿನಲ್ಲಿ ಚೆನ್ನಾಗಿ ಯುದ್ಧ ಮಾಡಿರಿ. ಆ ರಾಮ ಲಕ್ಷ್ಮಣರೀರ್ವರನ್ನು ಯುದ್ಧದಲ್ಲಿ ಕೊಲ್ಲುವಂತೆ ಮಹಾತ್ಮನಾದ ರಾಕ್ಷಸರಾಜ ರಾವಣನು ನನಗೆ ಆಜ್ಞೆ ಮಾಡಿರುವನು. ರಾಕ್ಷಸರಿರ, ಈಗ ನಾನು ರಾಮ ಲಕ್ಷ್ಮಣರನ್ನು, ಕಪಿಯಾದ ಸುಗ್ರೀವನನ್ನು, ಇತರ ವಾನರರನ್ನು ಒಳ್ಳೆಯ ಬಾಣಗಳಿಂದ ಕೊಲ್ಲುವೆನು. ಒಣಗಿದ ಕಟ್ಟಿಗೆಗೆ ಹತ್ತಿಕೊಂಡ ಬೆಂಕಿಯಂತೆ ಕಪಿಗಳ ಮಹಾಸೈನ್ಯವನ್ನು ಈಗ ಶೂಲವನ್ನು ಪ್ರಯೋಗಿಸಿ ಸುಟ್ಟು ಬಿಡುವೆನು. ಮಕರಾಕ್ಷನ ಆ ಮಾತು ಕೇಳಿ ಬಲಶಾಲಿಗಳಾದ ಆ ರಾಕ್ಷಸರೆಲ್ಲರೂ ನಾನಾ ಆಯುಧಗಳಿಂದ ಕೂಡಿ ಒಟ್ಟು ಸೇರಿದರು. ಕೋರೆ ಹಲ್ಲುಗಳುಳ್ಳವರು, ಹಚ್ಚನೆಯ ಕಣ್ಣುಗಳುಳ್ಳವರು, ಕಾಮರೂಪಿಗಳು ಆದ ಅವರೆಲ್ಲರೂ ತಲೆಗೂದಲು ಬಿಚ್ಚಿದವರಾಗಿ ಆನೆಗಳಂತೆ ಗರ್ಜಿಸುತ್ತಾ ಭಯಂಕರರಾಗಿದ್ದರು. ಮಹಾಶರೀರಿಯು ಕರಪುತ್ರನೂ ಆದ ಮಕರಾಕ್ಷನನ್ನು ಸುತ್ತುವರೆದು ಭೂಮಿಯನ್ನು ನಡುಗಿಸುತ್ತಾ ಸಂತೋಷದಿಂದ ತೆರಳಿದರು. ಆಗ ಎಲ್ಲೆಲ್ಲಿಯೂ ಸಾವಿರಾರು ಶಂಖ ಭೇರಿ ಹೊಡೆತಗಳ ಧ್ವನಿಯು, ಸಿಂಹನಾದಗಳ ಮತ್ತು ಚಪ್ಪಾಳೆಗಳ ಧ್ವನಿಯು ಅಧಿಕವಾಗಿ ಉಂಟಾಯಿತು. ಆ ಸಮಯದಲ್ಲಿ ಸಾರಥಿಯ ಕೈಯಿಂದ ಚಾವಟಿಯು ಜಾರಿಬಿತ್ತು. ಇದ್ದಕ್ಕಿದ್ದಂತೆಯೇ ಆ ರಾಕ್ಷಸನ ಧ್ವಜವು ಕೆಳಗೆ ಬಿತ್ತು. ಅವನ ರಥಕ್ಕೆ ಹೂಡಿದ್ದ ಕುದುರೆಗಳು ಬಲಗುಂದಿ ಕಾಲುಗಳಲ್ಲಿ ನೋವುಂಟಾಗಿ ದೈನ್ಯದಿಂದ ಕಣ್ಣೀರು ಸುರಿಸುತ್ತಾ ಮುಂದೆ ನಡೆದವು.
ಕ್ರೂರಿಯು ದುರ್ಬುದ್ಧಿಯವನು ಆದ ಮಕರಾಕ್ಷನು ಪ್ರಯಾಣ ಮಾಡುತ್ತಿರುವಲ್ಲಿ ಗಾಳಿಯು ಧೂಳಿನಿಂದ ಕೂಡಿ ಬಹು ಬಿರುಸಿನಿಂದ ಬೀಸುತ್ತಿತ್ತು. ಪರಾಕ್ರಮಿಗಳಾದ ಆ ರಾಕ್ಷಸರೆಲ್ಲರೂ ಆ ಅಪಶಕುನಗಳನ್ನು ನೋಡಿಯೂ ಅವನ್ನು ಲೆಕ್ಕಿಸದೆ ರಾಮ ಲಕ್ಷ್ಮಣರಿದ್ದೆಡೆಗೆ ಸಾರಿದರು. ಕಾರ್ಮೋಡ, ಆನೆ, ಕೋಣಗಳ ಶರೀರಗಳಿಗೆ ಸಮಾನವಾದ ವರ್ಣವುಳ್ಳವರು ಆ ರಾಕ್ಷಸರು. ಸಮರಾಂಗಣದಲ್ಲಿ ಎಷ್ಟೋ ಬಾರಿ ಗದೆ ಕತ್ತಿಗಳಿಂದ ಘಾಸಿ ಪಡೆದವರು, ಯುದ್ಧ ಕುಶಲರು. ನಾನು ನಾನು ಎನ್ನುತ್ತಾ ಎಲ್ಲ ಕಡೆಗಳಲ್ಲೂ ಗಟ್ಟಿಯಾಗಿ ಗರ್ಜಿಸುತ್ತಾ ನಡೆದರು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 78ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.